ಅವರೊಬ್ಬ ಯೂಟ್ಯೂಬರ್, ಅವರೊಬ್ಬ Content ಕ್ರಿಯೇಟರ್, Influencer.
ನನ್ನ ಲೈಫಲ್ಲಿ ಆಟಿಟ್ಯೂಡ್ ಇಲ್ಲ, 0% ಆಟಿಟ್ಯೂಡ್. ನೀನ್ ಆಟಿಟ್ಯೂಡ್ ತೋರಿಸಿದ್ರೆ ನಮ್ಮ ತಾಯಿ ನಾನು ಸುಮ್ಮನೆ ಇರಲ್ಲ. ನೀವು ಎಷ್ಟು ತಿಂಗಳಿಗೆ ದುಡಿತೀರೋ ನಾವು ಜಸ್ಟ್ ಒಂದು ಪ್ರೋಮೋದಲ್ಲಿ ತಗೋತೀವಿ ಅದನ್ನ. ನಿಮ್ಮ ಅಪ್ಪಂದಿರಿಗೆ ನೀವು ಹುಟ್ಟಿದ್ರೆ ಬನ್ನಿ ನೀವು ಮಾಡಿ, ಥೂ ನೀನ್ ಆಟ ಆಗಿರೋ ಬಟ್ಟೆ ಹಾಕ್ತೀಯಾ, ಥೂ ನೀ ಶೋ ಆಫ್ ಮಾಡ್ತೀಯ ಅಂತಾರೆ. ನಮ್ ಜನ ಹೋಗಿ ನೋಡೋದೇ ಅದು ಸರ್. ಅನ್ಫಾಲೋ ಮಾಡೋದು ಇವರೇ ಬರ್ತಾರೆ ಅನ್ನೋ ರೇಂಜ್ ವೈರಲ್ ಆಗ್ಬಿಟ್ಟಿದ್ವಿ. ನಾನು ಇವಾಗೂ ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಡಿ ಬಾಸ್ ಫ್ಯಾನ್.
ದರ್ಶನ್ ಅವರು ಅಷ್ಟು ದೊಡ್ಡ ಅಭಿಮಾನ ಯಾಕೆ?
ನಾನು ಅವರಿಂದ ತಿಳ್ಕೊಂಡು ನಾನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಒಬ್ಬೊಬ್ರು ಕ್ರಿಯೇಟರ್ ಕಂಡ್ರೆ ಇನ್ನೊಬ್ಬ ಕ್ರಿಯೇಟರ್ ಆಗಲ್ಲ ಸರ್.
Entertainment ನಿಮ್ಗೆ ಈಸಿನಾ?
ಸರ್ ನಿಮ್ಗಳು ಮುಂದ್ಸಲ ಕೂತ್ಕೊಳ್ಳೋದು ತುಂಬಾ ಕಷ್ಟ.
ಎಷ್ಟು ದೊಡ್ಡ ಮನೆ ಇದೆ ಈಗ?
3 ಮನೆ ಇದೆ ಇವಾಗ.
ಇವ್ರೇನು ಇವರು ರೋಡಲ್ಲೆಲ್ಲ ಮಾಡ್ತಾರಲ್ಲ, ಏನು ಅನ್ಸಲ್ವಾ ಇವ್ರಿಗೆ?
ಇವ್ರಿಗೇನ್ ಮಾಡೋ ಕೆಲಸ ಇಲ್ಲ, ಬಂದು ವಿಡಿಯೋ ಮಾಡ್ತೀರಾ, ನಾನು ಇವ್ರಿಗೆ ಇದೇ ಕೆಲಸ ಬರಲೇ.
ಫಸ್ಟ್ ದುಡ್ಡು ಬಂದಿದ್ದು ಯೂಟ್ಯೂಬ್ ಇಂದ.
ನಂದು ಯೂಟ್ಯೂಬ್ ಅಲ್ಲಿ 1 ಮಿಲಿಯನ್ ಆಗಿದ್ದು ಒಂದೇ ಮಂತ್ ಅಲ್ಲಿ ಸರ್. ಅವರೆಲ್ಲ ಬ್ರೋ ನಿಮ್ ಜೊತೆ ವಿಡಿಯೋ ಮಾಡ್ಬೇಕು ಬ್ರೋ. ತಿಂಗಳು ತಿಂಗಳು ಎಂಪ್ಲಾಯಿ ಕೊಡೋದು ಆ ತರ ಸ್ಯಾಲ್ರಿ ಕೊಡ್ತಿದ್ರು ನಮ್ಗೆ 50,000 ತಿಂಗಳು ತಿಂಗಳು ಕೊಡ್ತಾ ಇದ್ರು. ಇವಾಗ ಸರ್ ನಮ್ಮ ಟೀಮಲ್ಲಿ 12 ಜನ ಇದ್ದಾರೆ. 12 ಜನ ಹತ್ರ ಒಂದೊಂದು ಕಾರ್ ಇದೆ.
ಈ ಪ್ರಾಣಿ ಪ್ರೀತಿ ಎಲ್ಲಿಂದ?
ಒಂದು ಪ್ರಾಣಿಗೆ ಆಕ್ಸಿಡೆಂಟ್ ಮಾಡಿದ್ಮೇಲೆ 8.5 ಲಕ್ಷ 9 ಲಕ್ಷ ನಾನು ಇದಕ್ಕೆ ಖರ್ಚು ಮಾಡಿದ್ದೀನಿ. ಕೊರಿಯರ್ ಅಲ್ಲಿ ನಾನು 50,000 55,000 ಕೊರಿಯರ್ ಪೇ ಮಾಡಿದ್ದೀನಿ ನಾನು.
ಅದಕ್ಕೂ ಕಮೆಂಟ್ ಹಾಕಿದಾರ ಬೇರೆ ಬೇರೆ ಏನೇನೋ
ಸರ್ ಏ ಬಾರ ಒಂದು ಇದ್ದಿದ್ದೆ ಡೌಗಳು ಇವೆಲ್ಲ, ನಾನು ಈ ಬೆಲ್ಟ ಮಾರ್ಬಿಟ್ಟು ದುಡ್ಡು ಮಾಡ್ತಿದ್ದೀನಿ ಅಂತ ಕಮೆಂಟ್ ಹಾಕ್ತಾರೆ. ನಾನು ಕಮೆಂಟ್ ಹಾಕೋ ನನ್ನ ಕಾಲ್ ಧೂಳು ಸಮಾನ ಸರ್.
ಏನೋ ಒಂದು ಬ್ರೇಕಿಂಗ್ ನ್ಯೂಸ್ ಬರುತ್ತೆ.
ನೋಡ್ತು ಅಂತಂದ್ರೆ ನನ್ನ ಗಾಡಿ ಮೇಲೆ 75,000 ಫೈನು. ನಮ್ಮ ನೋಡಿ ಉರ್ಕೊಳ್ಳೋ ಅಂತವ್ರು ಹಾಕಿರೋದು ಇದು.
ಏನ್ ಜವಾಬ್ದಾರಿ ಇರ್ಬೇಕೊಬ್ಬ ಯೂಟ್ಯೂಬರ್ಗೆ?
ನನ್ನಿಂದ ಒಬ್ಬ ಇನ್ಸ್ಪಿರೇಷನ್ ಸರ್.
ಬೆಟ್ಟಿಂಗ್ ಆ್ಯಪ್
8 ಲಕ್ಷ ಪೇ ಮಾಡ್ತೀನಿ ಅಂದ್ರು ಸರ್, 8 ಲಕ್ಷ.
ಏನ್ ಕಂಟೆಂಟ್ ಹಾಕಿದ್ರು ಓಡುತ್ತೆ?
ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರು ಕೊಟ್ಬಿಟ್ರೆ ವಿಡಿಯೋ ಮಿಲಿಯನ್ ನೋಡುತ್ತೆ.
ದಚ್ಚು ಪ್ರೇಮ್ ಕಹಾನಿ.
ಡಾಕ್ಟರ್ ಅವರೇ ಪ್ರಪೋಸ್ ಮಾಡಿದ್ರು. ನನ್ನ ರೂಮ್ ಓಪನ್ ಮಾಡ್ತಾ ಅಂತಂದ್ರೆ ಬೇರೆ ಯಾವ್ದೋ ಒಂದು 100-200 ಫೋಟೋಗಳಿತ್ತು. ನಮ್ಮ ಪ್ರೀತಿ ಮಾಡೋರಿಗೆ ನಮ್ಮ ಫ್ರೆಂಡ್ಸ್ಗಳನ್ನ ನಾವು ಫ್ರೆಂಡ್ ಮಾಡ್ಕೊಡ್ಬಾರ್ದು.
ಯಂಗ್ ಕ್ರಿಯೇಟರ್ಸ್ಗೆ ಏನ್ ಹೇಳಕ್ ಬಯಸ್ತೀರಿ?
ನೀನ್ ಎಷ್ಟೇ ಒಳ್ಳೆಯವನಾಗಿರ್ಬೋದು, ನೀನ್ ಹಾಕಿರೋ ಡ್ರೆಸ್ ಯಾವ್ದು, ಕೈಯಲ್ಲಿ ಗೋಲ್ಡ್ ಆಯ್ತಾ, ಒಳ್ಳೆ ಚೈನ್ ಆಯ್ತಾ, ಐಫೋನ್ ಆಯ್ತಾ, ನೀನ್ ಕಿಂಗು. ನೈಟ್ ಬಂದ್ಬಿಟ್ಟು ನಾನು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೆ 5 ವರ್ಷ.
ಸೆಕ್ಯೂರಿಟಿ.
ಸಾಯಂಕಾಲ ಬಂದ ಅಮ್ಮ ಕೈ ನೋಡಿದ್ರೆ ಇಲ್ಲೆಲ್ಲ ರಕ್ತ. ಒಂದ್ ಹುಡುಗಿ ಜೊತೆ ನಾನು ವಿಡಿಯೋ ಮಾಡಿ ಆ ಹುಡುಗಿಯಿಂದ ನಾನು ಪೊಲೀಸ್ ಸ್ಟೇಷನ್ ಬಂದಿದ್ದೀನಿ. ನಾನೇನ್ ಬಂದಿಲ್ಲ, ನಾನು I am artist. ನೀನ್ ಆರ್ಟಿಸ್ಟ್ ಆಗಿ ನನ್ನ ಯಾಕೆ ಬಂದೆ?